ಹೇ ಗಾಯ್ಸ್, ಎಲ್ರಿಗೂ ನಮಸ್ಕಾರ. Welcome back to Akshara Academy. ನಮ್ಮ ಚಾಪ್ಟರ್ ವೈಸ್ ವಿಡಿಯೋ ಸೀರೀಸ್ನ ಎರಡನೇ ವಿಡಿಯೋ ಇತಿಹಾಸ ವಿಷಯದ ಜೈನ ಧರ್ಮ ಮತ್ತು ಬೌದ್ಧ ಧರ್ಮ. ಸೊ ಈ ವಿಷಯದ ಬಗ್ಗೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಹೆಲ್ಪ್ ಆಗೋ ರೀತಿ ಪ್ರಮುಖವಾದ ವಿವರಣೆಗಳನ್ನು ನೋಡೋಣ. ಆ್ಯಂಡ್ ಇತಿಹಾಸನ ನೀವು ಎರಡು ರೀತಿ ಓದ್ಬೋದು. ಒಂದು ಕಥೆಯ ರೂಪದಲ್ಲಿ ನಾಲೆಡ್ಜ್ ಇಂಪ್ರೂವ್ ಮಾಡ್ಕೊಳ್ಳೋಕ್ಕೆ, ಎರಡನೇದು ಕಾಂಪಿಟೇಟಿವ್ ಎಕ್ಸಾಮ್ಸ್ ಪರ್ಪಸ್ಸಿಗೆ. ಸೊ ನಾವಿವತ್ತು ಕಾಂಪಿಟೇಟಿವ್ ಎಕ್ಸಾಮ್ ಪರ್ಪಸ್ಸಿಗೆ ನಮಗೆ ಪರೀಕ್ಷೆಗೆ ಬೇಕಾಗಿರುವ ಪ್ರಮುಖವಾದ ಪಾಯಿಂಟ್ಸ್ಗಳ ಬಗ್ಗೆ ಮಾತ್ರ ಡಿಸ್ಕಸ್ ಮಾಡೋಣ. ವಿಡಿಯೋನ ಕೊನೆ ತನಕ ನೋಡಿ. ನಮ್ಮ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಆ್ಯಂಡ್ ನಿಮ್ಮ ಫ್ರೆಂಡ್ಸಿಗೆ ನಮ್ಮ ವಿಡಿಯೋ ಲಿಂಕ್ಗಳನ್ನ ಶೇರ್ ಮಾಡಿ. ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡಲಿರುವ ವಿಷಯಗಳು ಯಾವುದ್ಯಾವುದಂದರೆ, ಮೊದಲನೇದು ಜೈನ ಧರ್ಮದ ಬಗ್ಗೆ ಮಾಹಿತಿ. ಸೊ ಅದರಲ್ಲಿ ವರ್ಧಮಾನ ಮಹಾವೀರನ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಮತ್ತು ಜೈನ ಸಭೆಗಳು. ಎರಡನೇದಾಗಿ ಬೌದ್ಧ ಧರ್ಮದ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಆ್ಯಂಡ್ ಅದರಲ್ಲಿ ಬರುವ ಗೌತಮ ಬುದ್ಧನ ಬಗ್ಗೆ ಮಾಹಿತಿ ಆ್ಯಂಡ್ ಬೌದ್ಧ ಸಭೆಗಳು. ಇಷ್ಟನ್ನು ಇವತ್ತಿನ ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಸಾಧ್ಯ ಆದರೆ ನೋಟ್ಸ್ ಮಾಡಿಟ್ಕೊಳ್ಳಿ. ಮೊದಲಿಗೆ ಜೈನ ಧರ್ಮ. ಸೊ ನಾವು ಜೈನ ಧರ್ಮದಲ್ಲಿ ಪ್ರಮುಖವಾದ ಅಂಶಗಳನ್ನ ನೋಡೋದಾದರೆ, ಜೈನ ಧರ್ಮದಲ್ಲಿ ಒಟ್ಟು 24 ತೀರ್ಥಂಕರರಿರ್ತಾರೆ. ಅದರಲ್ಲಿ ಮೊದಲನೇ ಅವನು ಋಷಭನಾಥ ಅಥವಾ ಅವನನ್ನು ಆದಿನಾಥ ಅಂತ ಕೂಡ ಕರೀತಾರೆ. 23ನೇವನು ಪಾರ್ಶ್ವನಾಥ ಆ್ಯಂಡ್ 24 ಅಥವಾ ಕೊನೆಯವನು ವರ್ಧಮಾನ ಮಹಾವೀರ. ಸೊ ಇದರಲ್ಲಿ ಕ್ಲಾರಿಟಿ ಅಂದರೆ ಮೊದಲನೇವನು ಋಷಭನಾಥ, 23ನೇವನು ಪಾರ್ಶ್ವನಾಥ, 24 ಮತ್ತು ಕೊನೆಯವನು ವರ್ಧಮಾನ ಮಹಾವೀರ. ವರ್ಧಮಾನ ಮಹಾವೀರ ಇವನ ಕಾಲ ಕ್ರಿಸ್ತಪೂರ್ವ 599ರಿಂದ 527. ವರ್ಧಮಾನ ಮಹಾವೀರನ ತಂದೆ ಸಿದ್ಧಾರ್ಥ, ತಾಯಿ ತ್ರಿಶಲಾದೇವಿ. ಕ್ರಿಸ್ತಪೂರ್ವ 599ರ ಚೈತ್ರ ಶುಕ್ಲ ದಿನದಂದು ಇವನು ಜನನ ಆಗುತ್ತೆ. ಬಿಹಾರದ ವೈಶಾಲಿಯ ಕುಂಡಲ ಗ್ರಾಮದಲ್ಲಿ ಇವನು ಹುಡ್ತಾನೆ. ಇವನ ಮಡದಿಯ ಹೆಸರು ಯಶೋಧರ. ವರ್ಧಮಾನ ಮಹಾವೀರ ತನ್ನ 30ನೇ ವಯಸ್ಸಿನಲ್ಲಿ ಸನ್ಯಾಸತ್ವವನ್ನು ಸ್ವೀಕಾರ ಮಾಡ್ತಾನೆ. ಇವನನ್ನು ಒಮ್ಮೆ ಲಾಡಾ ಗ್ರಾಮದವರು ಶಿಕ್ಷೆಗೊಳಪಡಿಸ್ತಾರೆ ಇವನ್ನ. ಆ್ಯಂಡ್ 42ನೇ ವಯಸ್ಸಿನಲ್ಲಿ ವೈಶಾಖ ತಿಂಗಳು ರುಂಬಕ ಗ್ರಾಮದ ಹೊರ ವಲಯದಲ್ಲಿ ಇವನಿಗೆ ಜ್ಞಾನೋದಯ ಆಗುತ್ತೆ. ಆ್ಯಂಡ್ ಇವನು 72ನೇ ವಯಸ್ಸಿನಲ್ಲಿ ಕ್ರಿಸ್ತಪೂರ್ವ 527ರಂದು ಪಾವಪುರಿಯಲ್ಲಿ ನಿಧನ ಆಗ್ತಾನೆ.
ವರ್ಧಮಾನ ಮಹಾವೀರನಿಗೆ ಸಂಬಂಧಪಟ್ಟ ಸ್ಥಳಗಳು. ಇದನ್ನೇನು ಕೇಳ್ತಿದ್ದೀನಿ ಅಂದರೆ KPSC ಪರೀಕ್ಷೆಯಲ್ಲಿ ಈ ರೀತಿಯ ಪ್ರಶ್ನೆಗಳು ಬಂದಿವೆ. ಅಂದರೆ 4 ಆಪ್ಷನ್ ಕೊಟ್ಟು ಇದರಲ್ಲಿ ಮಹಾವೀರನಿಗೆ ಸಂಬಂಧ ಪಡದೇ ಇರುವ ಸ್ಥಳನ ಗುರುತಿಸಿ ಅಥವಾ ಬುದ್ಧನಿಗೆ ಸಂಬಂಧ ಪಡದೇ ಇರುವ ಸ್ಥಳಗಳನ್ನ ಗುರುತಿಸಿ ಅಂತ ಪ್ರಶ್ನೆಗಳು ಬಂದಿವೆ. ಸೊ ವರ್ಧಮಾನ ಮಹಾವೀರನಿಗೆ ಸಂಬಂಧಪಟ್ಟ ಸ್ಥಳಗಳು ಅಂದರೆ ಬಿಹಾರ, ವೈಶಾಲಿ, ಲಾಡಾ ಗ್ರಾಮ, ಜೃಂಭಕ ಗ್ರಾಮ, ಕುಂಡಲ ಗ್ರಾಮ ಮತ್ತು ಪಾವಪುರಿ. ಇದನ್ನ ನೆನ್ಪಿಟ್ಕೊಳ್ಳಿ. ಜೈನ ಧರ್ಮದ 5 ತತ್ವಗಳು. ಸೊ ಜೈನ ಧರ್ಮ ಅನುಸರಿಸುವ 5 ತತ್ವಗಳು ಯಾವುದಂದರೆ ಅಹಿಂಸೆ, ಸತ್ಯ, ಆಸ್ತೇಯ, ಅಪರಿಗ್ರಹ ಮತ್ತು ಬ್ರಹ್ಮಚಾರ್ಯ. ಸೊ ಕೊನೆಯದಾದ ಬ್ರಹ್ಮಚಾರ್ಯವನ್ನು ವರ್ಧಮಾನ ಮಹಾವೀರ ಅದನ್ನು ನೀಡ್ತಾನೆ. ಅಂದರೆ ಅಫಿಷಿಯಲ್ ಆಗಿ ವರ್ಧಮಾನ ಮಹಾವೀರನಿಂದ 5ನೇ ತತ್ವ ಜೈನ ಧರ್ಮದಲ್ಲಿ ಅಳವಡಿಸ್ಕೊಳ್ಳಾಗುತ್ತೆ. ಜೈನ ಧರ್ಮದ 3 ತ್ರಿರತ್ನಗಳು ಸಮ್ಯಕ್ ಜ್ಞಾನ, ಸಮ್ಯಕ್ ದರ್ಶನ ಮತ್ತು ಸಮ್ಯಕ್ ಚಾರಿತ್ರ್ಯ. ಈ 3 ಜೈನ ಧರ್ಮದ ತ್ರಿರತ್ನಗಳು. ಸೊ ಜೈನ ಧರ್ಮದಲ್ಲಿ ತ್ರಿರತ್ನ ಅಂತಾರೆ, ಬೌದ್ಧ ಧರ್ಮದಲ್ಲಿ ತ್ರಿಪಿಟಕ ಅಂತಾರೆ. ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಜೈನ ಧರ್ಮದ ಮೇಲೆ ಪ್ರಶ್ನೆ ಬರುವ ಇನ್ನೊಂದು ಪ್ರಮುಖ ವಿಷಯ ಅಂದರೆ ಜೈನ ಧರ್ಮದ 2 ಸಭೆಗಳು. ಸೊ ಜೈನ ಧರ್ಮದಲ್ಲಿ 2 ಸಭೆ ನಡೆಯುತ್ತೆ. ಮೊದಲನೇ ಸಭೆ ಕ್ರಿಸ್ತಪೂರ್ವ 3ನೇ ಶತಮಾನ, ಇದರ ಅಧ್ಯಕ್ಷತೆಯನ್ನು ಸ್ಥೂಲಭದ್ರ ವಹಿಸಿರ್ತಾನೆ. ಎರಡನೇ ಸಭೆ ಕ್ರಿಸ್ತ ಶಕ 500, ಇದರ ಅಧ್ಯಕ್ಷತೆಯನ್ನು ದೇವಾರ್ಧಿ ಎಂಬುವನು ವಹಿಸಿರ್ತಾನೆ. ಆ್ಯಂಡ್ ಎರಡನೇ ಸಭೆಯಲ್ಲಿ ಜೈನ ಧರ್ಮ 2 ಭಾಗವಾಗಿ ಇಬ್ಬಾಗ ಆಗುತ್ತೆ. ಎರಡನೇ ಸಭೆಯಲ್ಲಿ ಜೈನ ಧರ್ಮ ಇಬ್ಬಾಗ ಆಗುತ್ತೆ ಅಂತ ನೋಡಿದ್ವಿ. ಆ 2 ಭಾಗಗಳು ಯಾವುದು ಅಂದರೆ ಮೊದಲನೇದು ದಿಗಂಬರರು, ಎರಡನೇವರು ಶ್ವೇತಾಂಬರರು. ದಿಗಂಬರರು ವರ್ಧಮಾನ ಮಹಾವೀರನ ಅನುಯಾಯಿಗಳು. ಇವರು ಬಟ್ಟೆಯನ್ನು ಧರಿಸುತ್ತಿರಲಿಲ್ಲ. ಇವರು ಹೆಚ್ಚಾಗಿ ದಕ್ಷಿಣ ಭಾರತದಲ್ಲಿ ಕಾಣಸಿಗ್ತಿದ್ರು. ಅದೇ ಶ್ವೇತಾಂಬರರು ಇವರು ಪಾರ್ಶ್ವನಾಥನ ಅನುಯಾಯಿಗಳಾಗಿದ್ದರು. ಆ್ಯಂಡ್ ಇವರು ಬಿಳಿ ಬಟ್ಟೆಯನ್ನು ಧರಿಸ್ತಾಯಿದ್ರು. ಸೊ ವೈಟ್ ಬಟ್ಟೆ ತೊಟ್ಕೊಳ್ಳೋರು ಶ್ವೇತಾಂಬರರು, ಅಲ್ಲೇ ಇದೆ ಅರ್ಥ, ಶ್ವೇತ ಅಂದರೆ ವೈಟ್ ಅಂತ. ದಿಗಂಬರರು ಅಂದರೆ ಬಟ್ಟೆಯನ್ನು ತೊಡದೇ ಇರುವವರು, ಇವರು ವರ್ಧಮಾನ ಮಹಾವೀರನ ಅನುಯಾಯಿಗಳು. ಜೈನ ಧರ್ಮ ನೋಡಿದ್ಮೇಲೆ ಈಗ ಎರಡನೇದು ಬೌದ್ಧ ಧರ್ಮ. ಸೊ ಇದರ ಕಾಲ ಕ್ರಿಸ್ತಪೂರ್ವ 531. ಬೌದ್ಧ ಧರ್ಮದ ಸ್ಥಾಪಕ ಗೌತಮ ಬುದ್ಧ. ಇವನ ತಂದೆ ಶುದ್ಧೋಧನ, ತಾಯಿ ಮಾಯಾದೇವಿ. ಬುದ್ಧನ ಮೊದಲ ಹೆಸರು ಸಿದ್ಧಾರ್ಥ. ಬುದ್ಧನನ್ನು ಸಾಕಿದ ತಾಯಿ ಪ್ರಜಾಪತಿ ಗೌತಮಿ. ಸೊ ಎಲ್ಲ ಕೂಡ ಪ್ರಶ್ನೆ ಕೇಳುವಂತಹ ಪಾಯಿಂಟ್ಸ್ಗಳೇ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ.
ಗೌತಮ ಬುದ್ಧ ಲುಂಬಿನಿ ವನದಲ್ಲಿ ಕ್ರಿಸ್ತಪೂರ್ವ 567ರಂದು ವೈಶಾಖ ಶುದ್ಧ ಪೂರ್ಣಿಮೆಯ ದಿನದಂದು ಜನನ ಆಗ್ತಾನೆ. ಬುದ್ಧನ ಬಗ್ಗೆ ಬಾಲ್ಯದಲ್ಲೇ ಭವಿಷ್ಯ ಹೇಳಿದವನು ಅಶಿತ ಮಹರ್ಷಿ. ಬುದ್ಧ ಯಶೋಧರ ಎಂಬುವರ ಜೊತೆ ಮದುವೆ ಆಗ್ತಾನೆ. ಬುದ್ಧನ ಜೊತೆ ಇದ್ದ ಸಾರಥಿ ಚೆನ್ನ ಆ್ಯಂಡ್ ಬುದ್ಧನ ಕುದುರೆಯ ಹೆಸರು ಕಂಟಕ. ಈ ಪ್ರಶ್ನೆ ಒಂದೆರಡು ಎಕ್ಸಾಮ್ಗಳಲ್ಲಿ ರಿಪೀಟ್ ಆಗಿದೆ. ಬುದ್ಧನ ಜೀವನದ ಮೇಲೆ ಪ್ರಭಾವ ಬೀರಿದ ನಾಲ್ಕು ದೃಶ್ಯಗಳು. ಸೊ ಇದು ನಾವು ಕಥೆಯ ಮೂಲಕ ತುಂಬ ಬಾರಿ ಕೇಳಿರ್ತೀವಿ. ಆ ನಾಲ್ಕು ದೃಶ್ಯಗಳು ಅಂದರೆ, ಬುದ್ಧ ಒಂದು ಸಲ ತನ್ನ ಆಸ್ಥಾನದಿಂದ ಹೊರಗಡೆ ಕುದುರೆ ಮೇಲೆ ಹೋಗ್ತಿರ್ತಾನೆ. ಆಗ ನಾಲ್ಕು ದೃಶ್ಯಗಳನ್ನು ನೋಡಿ ಅವನಿಗೆ ಮನ ಪರಿವರ್ತನೆ ಆಗುತ್ತೆ. ಆ ನಾಲ್ಕು ದೃಶ್ಯಗಳು ಯಾವುದು ಅಂದರೆ, ರಸ್ತೆಯಲ್ಲಿ ಸಾಗುತ್ತಿದ್ದ ವಯೋವೃದ್ಧ, ರೋಗಪೀಡಿತ ವ್ಯಕ್ತಿ ಮತ್ತು ಶವ, ಲಾಸ್ಟ್ನೇದು ಸನ್ಯಾಸಿ. ಈ ನಾಲ್ಕು ದೃಶ್ಯಗಳನ್ನು ನೋಡಿ ಬುದ್ಧ ತನ್ನ ಆಸ್ಥಾನವನ್ನು ತೊರೆದು ಸನ್ಯಾಸತ್ವ ಸ್ವೀಕಾರ ಮಾಡ್ತಾನೆ. ಗೌತಮ ಬುದ್ಧನಿಗೆ ವೈಶಾಲಿ ನಗರದ ಹೊರವಲಯದಲ್ಲಿ ಅರಡಕಲಾಮ ಎಂಬ ಗುರುವಿನ ದರ್ಶನವಾಗುತ್ತೆ. ಅರಡಕಲಾಮ, ಇದು ಸ್ಪೆಲ್ಲು ಬೇರೆ ಬೇರೆ ರೀತಿ ಇರುತ್ತೆ, ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ಆ್ಯಂಡ್ ಬುದ್ಧನ ಎರಡನೇ ಗುರು ರುದ್ರಕ ರಾಮಪುತ್ರ. 49ನೇ ಶುಭ ದಿನ ವೈಶಾಖ ಶುದ್ಧ ಪೂರ್ಣಿಮಾ ದಿನದಂದು 35ನೇ ವಯಸ್ಸಿನಲ್ಲಿ ಬೋಧಿ ವೃಕ್ಷದ ಕೆಳಗೆ ಬುದ್ಧನಿಗೆ ಜ್ಞಾನೋದಯವಾಗುತ್ತೆ. ಆ ಸ್ಥಳವನ್ನು ಇವಾಗ ನಾವು ಬೋಧ್ಗಯಾ ಅಂತ ಕರಿತೀವಿ. ಜ್ಞಾನೋದಯ ಆದ ನಂತರ ಬುದ್ಧ ತಥಾಗತ ಎಂದು ಪ್ರಸಿದ್ಧನಾಗ್ತಾನೆ. ತಥಾಗತ ಅಂದರೆ ಸತ್ಯವನ್ನು ಕಂಡವನು ಎಂದು ಅರ್ಥ. ಬುದ್ಧ ತನ್ನ ಮೊದಲ ಪ್ರವಚನವನ್ನು ಸಾರನಾಥ ಜಿಂಕೆಯ ವನದಲ್ಲಿ ನೀಡ್ತಾನೆ. ರಾಜಗೃಹದಲ್ಲಿ ಬಿಂಬಸಾರ ಬುದ್ಧನಿಗೆ ಸ್ವಾಗತವನ್ನು ಕೋರ್ತಾನೆ. ಆ್ಯಂಡ್ 80ನೇ ವಯಸ್ಸಿನಲ್ಲಿ ಬುದ್ಧ ಕುಶಿನಗರದಲ್ಲಿ ನಿಧನ ಆಗ್ತಾನೆ. ಬುದ್ಧನ ಹಿಂದಿನ ಜನ್ಮದ ಕಥೆಗಳನ್ನು ಜಾತಕ ಅಂತ ಕರೀತಾರೆ. ಬೋಧಿ ವೃಕ್ಷವನ್ನು ನಾಶ ಮಾಡಿದವನು ಗೌಡ ರಾಜ್ಯದ ಶೈವರಾಜ ಶಶಾಂಕ. ಅಂದರೆ ಬುದ್ಧನಿಗೆ ಜ್ಞಾನೋದಯ ಆದಂತಹ ಬೋಧಿ ವೃಕ್ಷ. ಸೊ ಇದನ್ನು ಗೌಡ ರಾಜ್ಯದ ಶೈವರಾಜ ಶಶಾಂಕ ಎಂಬುವನು ನಾಶ ಮಾಡ್ತಾನೆ. ಭಾರತದಲ್ಲಿ ಪೂಜಿಸಲ್ಪಟ್ಟ ಮೊದಲ ಮಾನವ ರೂಪಿ ವಿಗ್ರಹ ಅಂದರೆ ಬುದ್ಧ. ಕರ್ನಾಟಕದಲ್ಲಿ ನಮಗೆ ಬುದ್ಧನ ಅವಶೇಷ ಹೆಚ್ಚಾಗಿ ಸನ್ನತಿಯಲ್ಲಿ ಕಾಣಸಿಗುತ್ತೆ. ಬೌದ್ಧ ಧರ್ಮದ ತ್ರಿಪಿಟಕಗಳು ಅಂದರೆ ನಾವು ಜೈನ ಧರ್ಮದಲ್ಲಿ ತ್ರಿರತ್ನಗಳನ್ನ ನೋಡ್ತೀವಿ, ಅದೇ ರೀತಿ ಬೌದ್ಧ ಧರ್ಮದಲ್ಲಿ ತ್ರಿಪಿಟಕ. ಸೊ ಯಾವ್ದ್ಯಾವುದು ಅಂದರೆ ವಿನಯ ಪಿಟಕ, ಸುತ್ತ ಪಿಟಕ ಮತ್ತು ಅಭಿಧಮ್ಮ ಪಿಟಕ.
ಜೈನ ಧರ್ಮದ ರೀತಿಯಲ್ಲೇ ಬೌದ್ಧ ಧರ್ಮ ಕೂಡ ಇಬ್ಬಾಗ ಆಗುತ್ತೆ, ಅಂದರೆ ಎರಡು ಭಾಗ ಆಗುತ್ತೆ. ಯಾವ್ದ್ಯಾವುದು ಅಂದರೆ ಹೀನಯಾನ ಪಂಥ ಮತ್ತು ಮಹಾಯಾನ ಪಂಥ ಆಗಿ ಬೌದ್ಧ ಧರ್ಮ ಇಬ್ಬಾಗ ಆಗುತ್ತೆ. ಜೈನ ಧರ್ಮದಲ್ಲಿ ಪ್ರಮುಖವಾಗಿ ನಾವು ಎರಡು ಸಭೆಗಳನ್ನ ನೋಡ್ತೇವೆ. ಅದೇ ರೀತಿ ಬೌದ್ಧ ಧರ್ಮದಲ್ಲಿ 4 ಸಭೆಗಳು ನಡೆಯುತ್ತೆ. ಯಾವ್ದ್ಯಾವುದು ಅಂತ ನೋಡೋದಾದರೆ, ಮೊದಲ ಸಭೆ ಕ್ರಿಸ್ತಪೂರ್ವ 483ರಲ್ಲಿ ನಡೆಯುತ್ತೆ. ಎಲ್ಲಿ ನಡೆಯುತ್ತೆ ಅಂದರೆ ರಾಜಗೃಹ. ಇದರ ಅಧ್ಯಕ್ಷತೆ ಅಜಾತಶತ್ರು ವಹಿಸಿರ್ತಾನೆ. ಎರಡನೇ ಸಭೆ ಕ್ರಿಸ್ತಪೂರ್ವ 383ರಲ್ಲಿ ನಡೆಯುತ್ತೆ. ಎಲ್ಲಿ ಅಂದರೆ ವೈಶಾಲಿ ನಡೆಯುತ್ತೆ. ಇದರ ಅಧ್ಯಕ್ಷತೆಯನ್ನು ಕಾಲಾಶೋಕ ವಹಿಸಿರ್ತಾನೆ. ಮೂರನೇ ಸಭೆ ಕ್ರಿಸ್ತಪೂರ್ವ 250ರಂದು ಪಾಟಲಿಪುತ್ರದಲ್ಲಿ ನಡೆಯುತ್ತೆ. ಇದರ ಅಧ್ಯಕ್ಷತೆಯನ್ನು ಅಶೋಕ ವಹಿಸಿರ್ತಾನೆ. ನಾಲ್ಕನೇ ಸಭೆ ಮತ್ತು ಕೊನೆಯ ಸಭೆ ಕ್ರಿಸ್ತ ಶಕ ಮೊದಲ ಶತಮಾನ 1ನೇ ಶತಮಾನದಲ್ಲಿ ಶ್ರೀನಗರದಲ್ಲಿ ನಡೆಯುತ್ತೆ. ಇದರ ಅಧ್ಯಕ್ಷತೆಯನ್ನು ಕಾನಿಷ್ಕ ವಹಿಸಿಕೊಂಡಿರ್ತಾನೆ. ಸೊ ಇದ್ರ ಮೇಲೆ ಹಲವಾರು ಬಾರಿ ಪ್ರಶ್ನೆಗಳು ಬಂದಿದೆ, ಇದನ್ನು ಹೆಚ್ಚಾಗಿ ಗಮನ ಇಟ್ಟು ನೋಡ್ಕೊಳ್ಳಿ. ಇವತ್ತಿನ ವಿಡಿಯೋ ನಿಮಗೆ ಹೆಲ್ಪ್ ಆಗಿದೆ ಅಂತ ಅಂದ್ಕೊಳ್ತೀನಿ. ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಡಿ. ಆ್ಯಂಡ್ ಆದಷ್ಟು ನಿಮ್ಮ ವಾಟ್ಸಪ್ ಗ್ರೂಪ್ಗಳಲ್ಲಿ ಮತ್ತು ಫೇಸ್ಬುಕ್ ಗ್ರೂಪ್ಗಳಲ್ಲಿ ನಮ್ಮ ವಿಡಿಯೋ ಲಿಂಕ್ನ ಶೇರ್ ಮಾಡಿ. ಆ್ಯಂಡ್ ಪ್ರತಿದಿನ ನಮ್ಮ ಚಾನಲಿಂದ 2 ವಿಡಿಯೋ ಅಪ್ಲೋಡ್ ಆಗುತ್ತೆ. ಬೆಳಗ್ಗೆ 7 ಗಂಟೆಗೆ ಕರೆಂಟ್ ಅಫೇರ್ಸ್ ಬಗ್ಗೆ ಒಂದು ವಿಡಿಯೋ ಅಪ್ಲೋಡ್ ಆಗುತ್ತೆ. ಸಂಜೆ 7ರಿಂದ 8 ಗಂಟೆ ಒಳಗೆ ಚಾಪ್ಟರ್ ವೈಸ್ ಒಂದು ವಿಡಿಯೋ ಅಪ್ಲೋಡ್ ಆಗುತ್ತೆ. ಅಂದರೆ ಹಿಸ್ಟರಿ, ಜಿಯೋಗ್ರಫಿ, ಸಂವಿಧಾನ, ಸೊ ಈ ರೀತಿ ಎಲ್ಲ ವಿಷಯದಲ್ಲೂ ಒಂದೊಂದು ಚಾಪ್ಟರ್ನ ಪ್ರತಿದಿನ ಅಪ್ಲೋಡ್ ಮಾಡ್ತೀವಿ. ಆ್ಯಂಡ್ ನಿಮಗೆ ನಮ್ಮ ಚಾನಲ್ ಬಗ್ಗೆ ಯಾವುದೇ ರೀತಿ ಸಲಹೆ ಕೊಡಬೇಕು ಅನಿಸಿದ್ರೆ ಅಥವಾ ನಿಮಗೆ ಸ್ಪರ್ಧಾತ್ಮಕ ಪರೀಕ್ಷೆಗಳ ಬಗ್ಗೆ ಯಾವುದೇ ರೀತಿಯ ಡೌಟ್ ಇದ್ದರೆ ನಮ್ಮ ಇನ್ಸ್ಟಾಗ್ರಾಮ್ ಅಕೌಂಟ್ನ ಫಾಲೋ ಮಾಡಿ, Akshara Academy 515 ಈ ಅಕೌಂಟ್ನ ಫಾಲೋ ಮಾಡಿ ನಮಗೆ ಮೆಸೇಜ್ ಮಾಡಿ. ಆ್ಯಂಡ್ ನಿಮ್ಮ ಫ್ರೆಂಡ್ಸ್ಗಳಿಗೆ ಆದಷ್ಟು ನಮ್ಮ ಚಾನಲ್ ಬಗ್ಗೆ ತಿಳಿಸ್ಕೊಡಿ. ಮುಂದಿನ ವೀಡಿಯೋದಲ್ಲಿ ನಾನು ಭೇಟಿ ಆಗ್ತೀನಿ. Thank you so much.